ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಮಹತಿ ಆಗಮನದ ಜೊತೆಗೆ ಈ ಕಡೆ ಆರಾಧನಾಗೆ ಕೆಡಕ್ ಮಾಡಬೇಕು ಅಂತ ಅಂದ್ಕೊಂಡು ಮನೆಯಿಂದ ಓಡಿಸ್ಬೇಕು ಅಂತ ಅಂದ್ಕೊಂಡಿರೋರ ಮುಖವಾಡನ ಕಳ್ಸಿಡೋಕೆ ಮುಂದಾಗ್ತಾಳ ಮಹತಿ. ಈ ಕಡೆ ಖಂಡಿತವಾಗಿ ಅಮ್ಮು ಮತ್ತು ಸಾವಿತ್ರಿ ಮಾಡ್ತಿರೋ ತೊಂದರೆ ಖಂಡಿತವಾಗಿ ಅವಳು ಕಣ್ಮುಂದೆ ಬರುತ್ತೆ. ಅದನ್ನು ಧರ್ಮ ಅವ್ರ ಮುಂದೆ ತೆರೆದಿರ್ತಾಳೆ. ಧರ್ಮ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ತನ್ನ ಹೆಂಡತಿಗೆ ಇಷ್ಟ ಇಲ್ಲ ಅಂತ, ಬಟ್ ಆಕೆ ತೊಂದರೆ ಕೊಡ್ತಿದ್ದಾರೆ ಅನ್ನೋ ಸತ್ಯ ಧರ್ಮ ಅವ್ರ ಮುಂದೆ ಮುಖಾಮುಖಿ ಮುಖವಾಡ ಕಳ್ಸಿ ಬೀಡತ್ತ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮನೆಯಲ್ಲಿ ಸಂಭ್ರಮದ ಸಡಗರದ ವಾತಾವರಣ, ಹಬ್ಬದ ವಾತಾವರಣ. ರಾಮನವಮಿಯನ್ನು ತುಂಬ ವಿಜೃಂಭಣೆಯಿಂದ ಆಚರಿಸ್ತಾರೆ ಸಾವಿತ್ರಿ. ಅಂದು ಕೂಡ ರಾಮನವಮಿ ದಿನದಂದು ವಿಜೃಂಭಣೆಯಿಂದ ಆಚರಿಸೋಕೆ ಮುಂದಾಗ್ತಿದ್ದಾರೆ. ಆದ್ರೆ ಈ ಒಂದು ವಿಷಯ ಆರಾಧನಾಗೆ ಗೊತ್ತಾ ಇಲ್ಲ. ಆರಾಧನಾ ಆಲ್ರೆಡಿ ಸಾವಿತ್ರಿ ಅವರು ಹುಷಾರಿಲ್ಲ ಅಂತ ನಾಟಕ ಮಾಡಿದ್ದನ್ನ ಅವ್ರ ಮುಂದೆನೇ ಬಾಯಿಂದ ಸತ್ಯನ ಹೇಳಿಸಿ ಅದಕ್ಕೆ ಫುಲ್ ಸ್ಟಾಪ್ ಕೊಟ್ಟಿದ್ದಾಳೆ. ಇದ್ರ ಮೂಲಕ ತನ್ನ ಮೊದಲನೇ ಗೆಲುವನ್ನ ಪಡ್ಕೊಂಡಿದ್ದಾಳೆ. ಇನ್ ಮುಂದೆ ನೋಡೋ ಆರಾಧನಾನೇ ಬೇರೆ, ನಿನ್ ಕತೆ ಮುಗೀತು, ನೋಡ್ತಾ ಇರು ಇನ್ ಮುಂದೆ ಹೇಗೆ ನಿನ್ನ ಮುಖವಾಡನ ಕಳ್ಸಿಡ್ತೀನಿ ಅಂತ. ನಾನು ಒಮ್ಮೆ ಮನ್ಸು ಮಾಡಿದ್ರೆ ಖಂಡಿತ ನಿನ್ನ ಮುಖವಾಡನ ಕಳ್ಸಿಡೋದು ತುಂಬ ದೂರದ ಮಾತಲ್ಲ ಅಂತ ಹೇಳಿ ಅಮ್ಮುಗೆ ಎಚ್ಚರಿಕೆ ಕೊಡ್ತಾಳೆ. ಅಮ್ಮುಗೆ ಎಚ್ಚರಿಕೆ ಮೇಲೆ ಎಚ್ಚರಿಕೆ ಗಂಟೆ ಬಾರಿಸ್ತಾನೆ ಇದೆ ಈ ಕಡೆ ಆರಾಧನಾ ಸೈಡಿಂದ. ಆದರೆ ಎಂದೂ ಆಕೆಗೆ ಗ್ರಹಚಾರ ಕೆಟ್ಟಿದೆ ಅನ್ನೋದಂತೂ ಇನ್ನೂ ಗೊತ್ತಿಲ್ಲ. ಫೈನಲಿ ಇಲ್ಲಿ ಪೂಜಾ ಸಂಭ್ರಮ ಇದ್ರೆ ಏನಾಗ್ತದೆ ಅಂತ ಗೊತ್ತಿಲ್ಲ. ಆಗ ಗಣಪತಿ ಅಂಕಲ್ ಬರ್ತಿದ್ದಾಗೆ, ಅಂಕಲ್ ಏನಿದು ಮನೆಯಲ್ಲಿ ಪೂಜೆ ನಡೀತಿದ್ಯಾ ಅಂದಾಗ, ಯಾಕೆ ನಿನಗೆ ಗೊತ್ತಿಲ್ಲ ಅಲ್ವಾ, ನಿನ್ಗೆ ಯಾರು ಹೇಳ್ತಾರೆ, ನೀನೇ ಮನೆಯವಳು ಅಂತ ಅನ್ಕೊಂಡಿದ್ರೆ ತಾನೇ ಯಾರಾದರೂ ಬಂದು ನಿನ್ನ ಹತ್ರ ವಿಷಯ ಹೇಳ್ತಾರೆ. ನೀನು ಜಸ್ಟ್ ಏನಿಲ್ಲ, ಅಲ್ಲಿ ಪಾನ್ಕ ಇರುತ್ತೆ, ಎಲ್ರಿಗೂ ಸರ್ವಿಸ್ ಮಾಡು, ಕೆಲಸ ಮಾಡು, ಅಷ್ಟೇ ನಿನ್ನ ಕೆಲಸ. ಅದಕ್ಕೆ ಬೋನಸ್ ಆಗಿ ಪೂಜೆ ವಿಜೃಂಭಣೆಯಿಂದ ನಡೆಯುತ್ತೆ, ಕಣ್ ತುಂಬ್ಕೊ, ಯಾಕಂದರೆ ಇಂಥ ಒಂದು ಹಬ್ಬ ವಿಜೃಂಭಣೆ ಎಲ್ಲ ನೀನು ನೋಡೇ ಇರೋದಿಲ್ವಲ್ಲ ಅಂತ ಹೇಳಿ ಆಡ್ಕೋತಿದ್ದಾರೆ, ವ್ಯಂಗ್ಯ ಮಾಡ್ತಿದ್ದಾರೆ. ಈ ಕಡೆ ಎಲ್ಲವನ್ನ ಕೂಡ ಸಹಿಸ್ತಾನೆ ಇದ್ದಾಳೆ ಆರಾಧನಾ. ಆದರೆ ಇಲ್ಲಿ ಅವ್ರ ಅಮ್ಮನ ವಿಷಯ, ಅವ್ರ ಅಪ್ಪನ ವಿಷಯ ಜೊತೆಗೆ ಕಣ್ಣು ಹಾಕಿದ್ಯಾ, ದುಡ್ಡಿದೆ ಅಂತ ನನ್ನ ಅಳಿಯನ ಹತ್ರ ಬಂದೆ, ಅಳಿಯನ್ನ ಲವ್ ಮಾಡಿ ಕಟ್ಕೊಂಡು ಬಂದೆ, ಮದುವೆ ಆದೆ, ನನ್ನ ಮಗಳನ್ನ ಜೀವನದಿಂದ ಆಚೆ ಹಾಕುವಾಗ ಮಾಡಿದೆ ಅಂತ ಎಲ್ಲ ಮಾತಾಡ್ತಿದ್ದಾರೆ. ದುಡ್ಡು ಅಂದರೆ ಹೇಗೆ ಬಂದ್ಬಿಡ್ತೀರಾ ಅಲ್ವಾ ಅಂತ. ಆಗ ಈ ಕಡೆ ಯಾಕೆ ನಿಮ್ಮ ಮಗಳಿಗೂ ಕೂಡ ದುಡ್ಡಿದೆ ಅಂತಾನೆ ಹಿಂದೆ ಬಿದ್ದಿದ್ರೆ ಸುಶಾಂತ್ ಅವರಿಂದ, ನಾನು ಬಂದು ಅದಕ್ಕೆ ಬೇ ನಿಮಗೆ ಬೇಜಾರಾಯಿತು ಅನ್ಸುತ್ತೆ, ಯಾಕಂದರೆ ನಿಮ್ಮ ಮಗಳು ಮದುವೆ ಮಾಡೋಕ್ಕಾಗ್ಲಿಲ್ವಲ್ಲ, ಯಾಕಂದರೆ ದುಡ್ಡಿದೆ ಅಂತಾನೆ ಕಣ್ಣು ಹಾಕಿದ್ರಿ ಅಲ್ವಾ ನೀವು ಅಂತ ಟಾಂಗ್ ಕೊಟ್ಟು ಕೌಂಟರ್ ಕೊಟ್ಟು ಮಾತಾಡ್ತಿದ್ದಾಳೆ. ಜೊತೆಗೆ ನೋಡಿ ಅಂಕಲ್, ವಿ ಇದೆಲ್ಲ ವಿಧಿ, ನಾನು ಈ ಮನೆಗೆ ಬರಬೇಕು ಅನ್ನೋದು, ಈ ಮನೆ ಸೊಸೆ ಆಗಬೇಕು ಅನ್ನೋದು, ಈ ಮನೆ ಐಡೆಂಟಿಟಿ ಈಗ ನನಗೆ ಸಿಕ್ಕಿದೆ. ಆದರೆ ನನಗೆ ಸುಶಾಂತ್ ನನಗೆ ತಾಳಿ ಕಟ್ಟೋ ತನಕ ಈ ಮನೆ ಮಗ ಅನ್ನೋ ಸತ್ಯನೇ ಗೊತ್ತಿರಲಿಲ್ಲ.
ಆದರೆ ಗೊತ್ತಾಗಿದ್ದೆ ಆಮೇಲೆ. ಆದರೆ ನೀವು ಹೇಳಿದ್ರಲ್ವಾ ಆ ಮಾತನ್ನ ವಾಪಸ್ ತಗೊಳ್ಳಿ ಅಂತ. ಈ ಕಡೆ ಆರಾಧನಾಗೆ ನೀನಿನ ಈ ಮನೇಲಿ ಸೊಸೆ ಅಂತಾನೆ ಒಪ್ಕೊಂಡಿಲ್ಲ, ಈ ಮನೆಯಿಂದ ಹೋಗ್ತಾ ಇರ್ತೀಯ, ನೋಡ್ತಾ ಇರುವ ಹಾಗೆ ಹೀಗೆ ಅಂತ ಮತ್ತಷ್ಟು ಚುಚ್ಚಿ ಗಣಪತಿಯವರು ಮಾತಾಡ್ತಿದ್ರೆ ಅಷ್ಟರಲ್ಲಿ ಧರ್ಮ ಅಂಕಲ್ ಬರ್ತಾರೆ, ಗಣಪತಿಯವ್ರಿಗೆ ಎಚ್ಚರಿಕೆ ಕೊಡ್ತಾರೆ. ಅವಳು ನನ್ನ ಮನೆ ಸೊಸೆ, ನನ್ನ ಮನೆ ಮಗಳು, ನನ್ನ ಮನೆ ಲಕ್ಷ್ಮಿ, ಅವಳಿಗೆ ಮರ್ಯಾದೆ ಕೊಟ್ಟು ಮಾತಾಡು. ಆ ಹುಡುಗಿ ಹೇಳಿದ್ರಲ್ಲಿ ಏನೂ ತಪ್ಪಿಲ್ಲ, ನೀನು ಆ ರೀತಿ ಹೇಳಿದ್ರೆ ಎಲ್ಲರೂ ಕೂಡ ಅದೇ ರೀತಿ ಹೇಳೋದು ಅಂತ ಹೇಳಿ ಮತ್ತಷ್ಟು ಬೈದು ಕಳಿಸ್ತಾರೆ. ನಂತರ ನೋಡಮ್ಮ, ಅವನಿಗೆ ತನ್ನ ಮಗಳು ಈ ಮನೆ ಸೊಸೆ ಆಗಬೇಕಿತ್ತು, ಆಗಲಿಲ್ಲ ಅನ್ನೋ ನೋವಿದೆ, ಅವೆಲ್ಲವೂ ಕೂಡ ನೋವಲ್ಲಿ ಬಂದಿದ್ದ ಮಾತು, ಅವು ಯಾವ್ದನ್ನ ಕೂಡ ಮನಸ್ಸಿಗೆ ಹಚ್ಕೋಬೇಡ ಅಂತ ಹೇಳ್ತಾರೆ. ನಂತರ ಆ ಕಡೆ ಅಮ್ಮು ಹೋಗ್ತಾಳೆ, ಯಾರು ಕೂಡ ನನ್ನ ನೋಡೋ ಮಾತಾಡಿಸ್ತಾನೆ ಇಲ್ಲ ಅಂತ ಗಣಪತಿಯವರು ಹೇಳ್ತಿದ್ರೆ, ನಿಮ್ಮಪ್ಪ ಎಷ್ಟು ಚಂದ ನೋವು ಮಾಡಿದ್ರು ಅಂತ, ನಿಮ್ಗೆಷ್ಟು ನೋವಾಗ್ತದೆ ಅಂದರೆ ನನಗೆಷ್ಟು ನೋವಾಗ್ತಿಲ್ಲ ಮಾವ, ಅಪ್ಪ ಮಗಳನ್ನ ಬಿಟ್ಬಿಟ್ಟು ಅವಳನ್ನೇ ಮಗಳು ಮಗಳು ಅಂತಿದ್ದಾರೆ, ಬಂದಿರೋರೆಲ್ಲ ಅವಳನ್ನೇ ಮಾತಾಡಿಸ್ತಿದ್ದಾರೆ, ನನಗೆ ಎಷ್ಟು ಬೇಜಾರಾಗಲ್ಲ, ಅದಕ್ಕೆ ನೀವೊಂದು ಪಕ್ಕಾ ಪ್ಲ್ಯಾನ್ ಮಾಡಿ ಅಂತ ಹೇಳ್ತಾರೆ. ಜೊತೆಗೆ ಆ ಜ್ಯೂಸ್ಗೆ ಮಿಕ್ಸ್ ಮಾಡಿ ಅದರಿಂದ ಆರಾಧನೆಗೆ ಕೆಟ್ಟ ಹೆಸರು ಬರುತ್ತೆ ಅಂತೆಲ್ಲ ಹೇಳ್ತಿದ್ದಾರೆ. ಸರಿ ಆಯಿತು, ಬಟ್ ನಾನು ಇದರಲ್ಲಿ ಇನ್ವಾಲ್ವ್ ಆಗೋಕ್ಕಾಗಲ್ಲ ಅಂದಾಗ ಸರಿ ನಾನು ನೋಡ್ಕೋತೀನಿ ಅಂತ ಜವಾಬ್ದಾರಿಯನ್ನು ವಹಿಸ್ಕೋತಾರೆ. ಇಲ್ಲಿ ಧರ್ಮ ಅಂಕಲ್ ಹಾಗೆ ಮೂರ್ತಿಯವರು ಇಬ್ಬರು ಕೂಡ ಸೇರಿಕೊಂಡು ಪಾನ್ಕ ಮಜ್ಜಿಗೆ ಹಾಗೆ ಹೆಸರು ಬೇಳೆ ಎಲ್ಲವನ್ನ ಕೂಡ ಮಾಡಿದ್ದಾರೆ. ನಂತರ ಈ ಕಡೆ ಹಬ್ಬದ ಸಂಭ್ರಮಕ್ಕೆ ಜನಗಳೆಲ್ಲ ಬರ್ತಿದ್ದಾರೆ. ಇಲ್ಲಿ ಅಮ್ಮು ಸ್ನೇಹಿತರು ಹಾಗೆ ಸಾವಿತ್ರಿ ಅವರ ಸ್ನೇಹಿತೆಯರು, ಸಂಬಂಧಿಕರು ಎಲ್ಲರೂ ಬರ್ತಿದ್ದಾರೆ. ಎಲ್ಲರೂ ಕೂಡ ಆರಾಧನನ ನೋಡಿ, ನಿಮ್ಮ ಮಗ ಮದುವೆ ಆಗಿ ಹೇಳ್ದೆ ಬಂದಿರ್ಬೋದು, ಬಟ್ ತುಂಬ ಮುದ್ದಾಗಿರೋ ಹುಡುಗಿನೇ ಮದುವೆ ಆಗಿ ಬಂದಿದ್ದಾನೆ ಅಂತ ಹೇಳಿ ಆರಾಧನನ ಹೊಗಳಿದ್ದೇ ಹೊಗಳಿದ್ದು ಹೊಗಳಿದ್ದೇ ಹೊಗಳಿದ್ದು. ಬಟ್ ಇದು ಯಾವುದನ್ನ ಕೂಡ ಅಮ್ಮುವಿಂದ ಸಹಿಸೋಕೆ ಆಗ್ತಾನೆ ಇಲ್ಲ. ಅಷ್ಟರಲ್ಲಿ ಈ ಕಡೆ ಮಹತಿ ಬರ್ತಾರೆ. ಸ್ಪೆಷಲ್ ಗೆಸ್ಟ್ ಮಹತಿ ಬರ್ತಿದ್ದಾಗ ಎಲ್ಲರೂ ಕೂಡ ಖುಷಿಯಿಂದ ಇದ್ರೆ, ಈ ಕಡೆ ಆರಾಧನಾ ಕೂಡ ಬಂದಾಗ ಏನು ಇಲ್ಲಿ ನಿಂತಿದ್ಯಾ, ನಿನ್ನನ್ನು ಕರೆದ್ರ, ಸುಮ್ಮನೆ ಇಲ್ಲಿಂದ ಹೊರಡ್ತಾ ಇರುವಂತ ಸಾವಿತ್ರಿ ಅವರು ಬೈದು ಬಿಡ್ತಾರೆ. ಅಷ್ಟರಲ್ಲಿ ಧರ್ಮ ಅಂಕಲ್ ಎಲ್ಲರೂ ಕೂಡ ಬಂದಿದ್ದಕ್ಕೆ ಆರಾಧನಾ ಹೋಗೋಕ್ಕಾಗೋದಿಲ್ಲ, ಅಲ್ಲೇ ಉಳ್ಕೋಬೇಕಾಗುತ್ತೆ. ನಂತರ ಮಹತಿ ಬರ್ತಿದ್ದಾಗೆ ತುಂಬಾನೇ ಖುಷಿ ಆಗುತ್ತೆ. ಶಿವರಾಮ್ ಎಲ್ಲಿ ಅಂದಾಗ ಕೆಲಸ ಆಯಿತು, ಅದಕ್ಕೋಸ್ಕರ ನಾನೇ ಬಂದೆ ಅಂತ ಮಹತಿ ಹೇಳ್ತಾಳೆ. ನಂತರ ಹೇಗಿದ್ಯಮ್ಮ ಏನು ಅಂತ ವಿಚಾರಿಸ್ತಿದ್ದಾರೆ. ತುಂಬ ಚೆನ್ನಾಗಿದ್ದೀನಿ ಅಂತಾರೆ. ಈಕೆ ಸುಶಾಂತ್ ಹೆಂಡತಿ ಅಲ್ವಾ ಅಂತ ಹೇಳ್ತಿದ್ರೆ ಹೌದು ಅಂತ ಹೇಳ್ತಾರೆ. ಹೌದು ಸುಶಾಂತ್ ಹೆಂಡತಿ ಅಂತ ಹೇಳಿದಾಗ ಅವನು ಚೆನ್ನಾಗಿ ಕಾನ್ಫರೆನ್ಸ್ಗೆ ಹೋಗಿದ್ದಾನೆ ಅಂತಾರೆ. ಮೂರ್ತಿ ಅಂಕಲ್ ನಾನು ಹೋಗಿದ್ದಿದ್ರೆ ಕರೆಸ್ತಿದ್ದ, ನಾನು ದಾರಿಲಿ ಹೋಗ್ಬೇಕಿದ್ರೆ ಮಧ್ಯದಲ್ಲೇ ಕರೆದು ಬಿಟ್ರು, ನಾನೇನಾದ್ರು ಅಲ್ಲಿ ಇದ್ದಿದ್ರೆ ನಾನು ಉಳ್ಕೊಂಡು ಸುಶಾಂತ್ನ ಕಳಿಸ್ಕೊಡ್ತಿದ್ದೆ ಅಂತ ಹೇಳ್ತಾರೆ. ಪರವಾಗಿಲ್ಲ ಬಿಡಿ, ಸುಶಾಂತ್ ಇಲ್ಲ ಅಂದರೆ ಏನಂತೆ, ನಮ್ಮ ಆರಾಧನಾ ಇದ್ದಾಳಲ್ವಾ, ಸುಶಾಂತ್ ಹೆಂಡತಿ ರೀಪ್ಲೇಸ್ ಮಾಡ್ತಾಳೆ ಅಂತ ಹೇಳ್ತಾರೆ. ನೋಡಮ್ಮ, ನಿಂದೇ ರೀತಿ ನನ್ನ ಸೊಸೆ ಕೂಡ ಗಟ್ಟಿಗಿದ್ದೆ, ನ್ಯಾಯ ನೀತಿ ಅಂತ ನೇರವಾಗಿ ಮಾತಾಡ್ತಾಳೆ, ನೀನು ನೋಡಿದ್ರೆ ಅವಳನ್ನ ನೋಡೋದು ಬೇಡ ಅಂತಿದ್ದಾರೆ. ಜೊತೆಗೆ ತುಂಬ ಮುದ್ದಾಗಿದೆಯಾ ಆರಾಧನಾ ಅಂತ ಹೇಳಿ ಹೊಗಳುತ್ತಿದ್ದಾರೆ. ಈ ಕಡೆ ಅಮ್ಮುಗೆ ಸಾವಿತ್ರಿ ಅವ್ರಿಗಂತೂ ಕೋಪ ತಡ್ಕೊಳ್ಳೋಕೆ ಆಗ್ತಿಲ್ಲ. ಈ ಕಡೆ ಸಾವಿತ್ರಿ ಅವರಂತೂ ಮೇಲ್ನೋಟಕ್ಕೆ ಎಲ್ಲವನ್ನ ಕೂಡ ತೀರ್ಮಾನ ಮಾಡಬಾರ್ದು, ಒಳಗಡೆನೆ ಬೇರೆ ಇರುತ್ತೆ ಅಂತ ಹೇಳಿ ಆರಾಧನಾ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡ್ತಾರೆ. ಬಟ್ ಇದು ಮಾಹಿತಿ ಮಾತಿಗೆ ಅರ್ಥ ಆಗುತ್ತೆ. ಇಲ್ಲಿ ಧರ್ಮ ಅಂಕಲ್ಗಂತೂ ತುಂಬಾನೇ ಸಿಟ್ಟು ಬರ್ತದೆ. ನಂತರ ಹಾಗೆ ಎಲ್ಲರೂ ಕೂಡ ಸ್ಪ್ಲಿಟ್ ಆಗಿಬಿಡ್ತಾರೆ.
ನಂತರ ಈ ಕಡೆ ಅಮ್ಮು ಮತ್ತು ಸಾವಿತ್ರಿ ಅವರಿಬ್ಬರು ಕೂಡ ಈ ಕಡೆ ಮಹತಿ ಆರಾಧನನ ಕರ್ಕೊಂಡು ಹೋದ ನಂತರ ಈ ಕಡೆ ಸುಶಾಂತ್ ಜೊತೆ ಮಾತಾಡಬೇಕು ನಾನು ಅಂತ ಈ ಕಡೆ ಸಾವಿತ್ರಿ ಹತ್ರ ಹೋಗಿ, ಅಮ್ಮ ಹೋಗಮ್ಮ, ಆ ಮಹತಿ ಕೂಡ ಬಂದಾಗ ಮೇಲೆ ಅವಳ ಹತ್ರನೇ ಹೋಗ್ತಿದ್ದಾರೆ. ಎಲ್ಲ ಕೂಡ ಯಾಕೆ ಅವಳ ಹತ್ರನೇ ಹೋಗ್ತಾರೆ ನೋಡು, ಬಂದವರೆಲ್ಲ ಅವಳನ್ನೇ ಹೊಗಳುತ್ತಿದ್ದಾರೆ. ಇದರಿಂದ ಅವಳಿಗೆ ಏನಾಗುತ್ತೆ ಗೊತ್ತಾ, ಅಪ್ಪ ತಲೆ ಮೇಲೆ ಕೂರಿಸ್ಕೊಂಡಿದ್ಲು, ಇನ್ನು ಮುಂದೆ ಮನೆ ನಂದೇ ಅನ್ನೋ ರೀತಿ ರಿಯಾಕ್ಟ್ ಮಾಡಿಬಿಡ್ತಾಳೆ. ಹೋಗಮ್ಮ ಅಂದಾಗ ಇಲ್ಲ ಕಣೆ ನನ್ನಿಂದ ಆಗೋದಿಲ್ಲ ಅಂತ ಸಾವಿತ್ರಿ ಅವ್ರು ಹೋಗ್ಬಿಡ್ತಾರೆ. ಈ ಕಡೆ ಅಮ್ಮಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ನಂತರ ಈ ಕಡೆ ಮಹತಿ ಸುಶಾಂತ್ಗೆ ಕಾಲ್ ಮಾಡಿಸಿ ವಿಡಿಯೋ ಕಾಲಿಂಗಲ್ಲಿ ಮಾತಾಡ್ತಿದ್ದಾರೆ. ಈ ಕಡೆ ಸುಶಾಂತ್ ಮಹತಿ ಇದ್ದಾಳೆ ಅಂತ ಗೊತ್ತಿಲ್ಲದೆ ತನ್ನ ಹೆಂಡತಿ ಜೊತೆ ಪ್ರೀತಿಯಿಂದ ಮುದ್ದು ಮುದ್ದಾಗಿ ಮಾತಾಡ್ತಿದ್ರೆ, ಈ ಕಡೆ ಮಹತಿಯವರು ಇದ್ದಾರೆ ಅಂತ ಹೇಳಿದ್ದೆ ಸಿಗ್ನಲ್ ಕೊಟ್ಟ ತಕ್ಷಣ ಈ ಕಡೆ ತುಂಬ ಶೈ ಆಗಿಬಿಡುತ್ತೆ. ಈ ಕಡೆ ಸುಶಾಂತ್ಗೆ ಯಾಕೆ ನಾಚ್ಕೋತಿದ್ಯಾ, ನೀನು ಆ ರೀತಿ ನನ್ನ ಮುಂದೆ ಮಾತಾಡ್ತೆ ಅಂತ ಮುಜುಗರ ಆಗ್ತಿದೆ, ಮುಜುಗರ ಏನು ಪಟ್ಕೋಬೇಡ, ನೀವು ಆ ರೀತಿ ಮಾತಾಡಿದ್ರಿಂದ ನಂಗೆ ತುಂಬಾ ಖುಷಿ ಆಗ್ತದೆ. ಗಂಡ ಹೆಂಡತಿ ಯಾವತ್ತೂ ಕೂಡ ಹೀಗೆ ಪ್ರೀತಿಯಿಂದ ರೀ ಚೆನ್ನಾಗಿರಿ, ನಾನು ಇನ್ನೂ ಕೂಡ ಮರ್ತಿಲ್ಲ ಅಲ್ವಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿನ್ನ ಹೆಂಡತಿ ತುಂಬ ಮುತ್ತಾಗಿದ್ದಾರೆ, ತುಂಬ ಒಳ್ಳೆ ಹುಡುಗಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಫೋನನ್ನು ಇಟ್ಟ ನಂತರ ಆರಾಧನಾ ಜೊತೆ ಮಾತಾಡ್ತಿದ್ದಾರೆ. ನೋಡು ಆರಾಧನಾ, ನಿನ್ನ ನೋಡ್ತಿದ್ರೆ ನನಗೆ ಹೊಸದಾಗಿ ಮದುವೆ ಆಗಿರೋ ಒಂದು ಹೆಣ್ಮಕ್ಳಲ್ಲಿ ಕಾಣ್ತಕ್ಕಂಥ ಒಂದು ಕಳೆ ಏನೂ ಕೂಡ ಕಾಣಿಸ್ತಿಲ್ಲ. ನಿನಗೇನಾದರೂ ಬೇಜಾರಿದೆಯಾ, ಈ ಮನೇಲಿ ಏನಾದರೂ ತೊಂದರೆ ಇದೆಯಾ ಅಂತ ಕೇಳ್ತಿದ್ರೆ ಏನಿಲ್ಲ ಅಕ್ಕ ಅಂದಾಗ, ಯಾಕೆ ನನ್ನ ಹತ್ರ ಹೇಳ್ಕೋಬಾರ್ದು, ಹೊರಗಡೆ ಅವಳು ಅಂತಾನ. ಹೌದು, ನಿನಗೆ ನಾನು ಹೊರಗಡೆ ಹೊರಗಡೆ ಅವಳೆ, ಯಾಕಂದರೆ ಈ ಮನೆಯವ್ರಿಗೆಲ್ರಿಗೂ ನಾನು ಗೊತ್ತು, ಬಟ್ ನಿನಗೆ ನಾನು ಗೊತ್ತಿಲ್ಲ ಅಲ್ವಾ ಅಂತ ಹೇಳ್ತಿದ್ರೆ, ಹಾಗಲ್ಲ, ನಿಜ ಹೇಳಬೇಕು ಅಂದರೆ ಈ ಮನೇಲಿ ಸುಶಾಂತ್ ಅವರಿದ್ದರು, ಈಗ ಅವರು ಕೂಡ ಇಲ್ಲ, ಇಲ್ಲಿ ಯಾರೂ ನನಗೆ ಅಷ್ಟಾಗಿ ಇನ್ನೂ ಕೂಡ ಹೇಳ್ಕೊಳ್ಳುವಷ್ಟು ಹತ್ರ ಆಗಿಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಅಂಥದ್ರಲ್ಲಿ ನೀವೇ ಬಂದು ನಿನ್ನ ಕಷ್ಟ ಏನು, ನೀನು ಆರಾಮಾಗಿದ್ಯಾ ಅಂತ ಕೇಳ್ತಿದ್ರೆ ನಂಗೆ ತುಂಬಾ ಖುಷಿ ಆಗ್ತದೆ, ಒಂದು ಅಕ್ಕ ಸಿಕ್ಕಷ್ಟು ಖುಷಿ ಆಗ್ತದೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಅಲ್ಲ ಅಕ್ಕ, ಎಲ್ಲರಿಗೂ ಕೂಡ ಸ್ವಲ್ಪ ಮನಸ್ಸಿಗೆ ಬೇಜಾರಿದೆ, ಹಾಗಂತ ಅವ್ರು ಕೆಟ್ಟವರು ಅಂತ ಹೇಳ್ತಿಲ್ಲ, ಪರಿಸ್ಥಿತಿ ಸಮಯ ಅವ್ರ ಕೈಯಿಂದ ಆ ರೀತಿ ಮಾಡಿಸ್ತದೆ ಅಷ್ಟೇ, ಅದನ್ನು ಬಿಟ್ಟು ನಾನು ಆರಾಮಾಗೇ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಹೆದರಬೇಡ ಅಂತ ಹೇಳಿ ಮಹತಿಯವರು ಹೇಳ್ತಾರೆ. ಆ ಕಡೆ ಮಿಕ್ಸ್ ಮಾಡೋಕೆ ಹೋಗಿರೋ ಗಣಪತಿ ಅಂಕಲ್ ಮೂರ್ತಿಯವ್ರ ಕೈಗೆ ಸಿಕ್ಕಾಕೋತಾರೆ. ಹಾಗಾಗಿ ಏನೂ ಕೂಡ ಮಾಡೋಕ್ಕಾಗೋದಿಲ್ಲ. ಒಟ್ಟಿನಲ್ಲಿ ಅದ್ದೂರಿಯಾಗಿ ಸಂಭ್ರಮದಿಂದ ಒಂದು ಒಳ್ಳೆ ರೀತಿಯಾಗಿ ಒಂದು ಪೂಜೆ ನಡೆಯುತ್ತೆ. ಅಲ್ಲೂ ಕೂಡ ಅಮ್ಮು ಆರಾಧನೆಗೆ ಹೇಗಾದರೂ ಮಾಡಿ ಅವಳಿಗೆ ಅವಮಾನ ಆಗುವ ಹಾಗೆ ಮಾಡಬೇಕು ಅಂತ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನ ಪಡ್ತಾರೆ. ಬಟ್ ಅದು ಯಾವುದು ಆಗೋದಿಲ್ಲ. ಮಹತಿಗೆ ಪ್ರತಿಯೊಂದು ಕೂಡ ಅರ್ಥ ಆಗುತ್ತೆ. ಆ ಒಂದು ಸಮಯದಲ್ಲಿ ಸಾವಿತ್ರಿ ಅವ್ರಿಗೆ ಹಾಗೆ ಅಮ್ಮುಗೆ ಇಬ್ಬರಿಗೂ ಕೂಡ ಆರಾಧನಾ ಬಗ್ಗೆ ಯಾವ ಒಂದು ಭಾವನೆ ಇಟ್ಕೊಂಡಿದ್ದಾರೆ ಅನ್ನೋದನ್ನ ನಾಟು ಥರ ತಿಳಿಸಿ, ಅದು ತಪ್ಪು ಅನ್ನೋದನ್ನ ಹೇಳಿ, ಅವಳು ತುಂಬ ಒಳ್ಳೆಯ ಹುಡುಗಿ ಅಂತ ಹೇಳಿ ಅವಳನ್ನ ಹೊಗಳಿ ಅಲ್ಲಿಂದ ಹೋಗ್ತಾರೆ. ಆದರೆ ಶಿವರಾಮ್ ಬರ್ತಾರಾ? ಇಲ್ಲ, ಖಂಡಿತ ಶಿವರಾಮ್ ಬರುವುದಿಲ್ಲ.
ಆದರೆ ಇಲ್ಲಿ ಹೋಗೋಕ್ಕೂ ಮುನ್ನ ಮಹತಿ ಆರಾಧನನ ಕಾಪಾಡ್ತಾರೆ. ಇಲ್ಲಿ ಅಮ್ಮ ಮತ್ತು ಅವರ ಮಾವ ಇಬ್ಬರು ಕೂಡ ಸೇರಿಕೊಂಡು ಪಾನಕಕ್ಕೆ ಏನೋ ಮಿಕ್ಸ್ ಮಾಡಿ ಅದನ್ನು ಕುಡಿಸೋದ್ರ ಮುಖಾಂತರ ಇಲ್ಲಿ ಆರಾಧನನ ಸಾಯಿಸಬೇಕು ಅಥವಾ ಅವಳ ಮರ್ಯಾದೆ ತೆಗಿಬೇಕು ಏನೋ ಅಂದ್ಕೊಂಡಿದ್ದಾರೆ. ಆದರೆ ಆರಾಧನನ ಅದರಿಂದ ಪಾರ್ ಮಾಡೋದೇ ಮಹತಿ. ಪಾರ್ ಮಾಡೋದು ಮುಖಾಂತರ ಆರಾಧನೆಗೆ ಧೈರ್ಯ ಹೇಳಿ ಅವಳ ಜೊತೆ ನಿಂತು ಮನೆಯವ್ರಿಗೆ ಪಾಠ ಕಲಿಸಿ ಅಲ್ಲಿಂದ ಹೊರಡ್ತಾರೆ.